ಟ್ರಂಪ್ ಸುಂಕದ ಏಟಿಗೆ ಷೇರುಪೇಟೆಗಳು ಗಿರಗಿರ. ಅಮೆರಿಕದ ಷೇರುಪೇಟೆಯಲ್ಲಿ ತಲ್ಲಣ. ಡೊನಾಲ್ಡ್ ಟ್ರಂಪ್ ಜಗತ್ತಿನ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ದೇಶಗಳ ಮೇಲೆ ಸುಂಕ ಹೇರಿಕೆ ಜಾರಿ ಮಾಡ್ತಿದ್ದಂತೆ ಹಲವು ರಾಷ್ಟ್ರಗಳ ಷೇರುಪೇಟೆಗಳಲ್ಲಿ ತಲ್ಲಣ ಸೃಷ್ಟಿಯಾಗಿದೆ. ಏಪ್ರಿಲ್ ಮೂರರಂದು ಗುರುವಾರ ಭಾರತದ ಸೆನ್ಸೆಕ್ಸ್ ನೂರ ಇಪ್ಪತ್ತೆರಡು ಅಂಶಗಳು ಮತ್ತು ನಿಫ್ಟಿ ಷೇರುಪೇಟೆ ಸೂಚ್ಯಂಕಗಳು ಎಂಬತ್ತೆರಡು ಅಂಶಗಳಷ್ಟು ಇಳಿಕೆ ಕಂಡಿವೆ. ಆದರೆ ಅಮೆರಿಕ ಷೇರುಪೇಟೆ ಡೌ ಜೋನ್ಸ್ ಡಬಾರನೆ ಕೆಳಕ್ಕೆ ಬಿದ್ದಿದ್ದು, ವಹಿವಾಟು ಆರಂಭದಲ್ಲೇ ಸಾವಿರದ ಐನೂರಕ್ಕೂ ಹೆಚ್ಚು ಪಾಯಿಂಟ್ಸ್ ಕುಸಿತ ದಾಖಲಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಕಿರೋ ಪ್ರತಿ ಸುಂಕದಿಂದಾಗಿ ಆರ್ಥಿಕ ಬೆಳವಣಿಗೆ ಹಾಗೂ ಕಾರ್ಪೊರೇಟ್ ಕಂಪನಿಗಳ ಲಾಭ ಗಳಿಕೆಯ ಮೇಲೆ ಭಾರೀ ಹೊಡೆತ ಕೊಡುವ ಮುನ್ಸೂಚನೆ ಸಿಕ್ಕಿರೋದ್ರಿಂದ ಹೂಡಿಕೆದಾರರು ಅಮೆರಿಕದ ಷೇರುಪೇಟೆಯಿಂದ ಕಾಲ್ ಕೀಳ್ತಿದ್ದಾರೆ. ಇದರ ಪರಿಣಾಮ ಹಲವು ಕಂಪನಿಗಳ ಷೇರು ಬೆಲೆಯ ಮೇಲೆ ಆಗ್ತಾ ಇದೆ. ಪ್ರಮುಖ ಷೇರು ಸೂಚ್ಯಂಕಗಳು ಐದು ಪರ್ಸೆಂಟ್ವರೆಗೂ ಇಳಿಕೆ ದಾಖಲಿಸಿದೆ. H P, Williams Sonoma, Ralph Lauren ಹಾಗೂ ಟಾರ್ಗೆಟ್ನಂಥ ಕಂಪನಿಯ ಷೇರುಗಳು ಎರಡು ಅಂಕಿಗಳ ಕುಸಿತ ದಾಖಲಿಸಿವೆ. ಡೌ ಇಂಡಸ್ಟ್ರಿಯಲ್ ಸಾವಿರದ ನಾನ್ನೂರ ಐವತ್ತು ಅಂಶಗಳಷ್ಟು ಅಂದರೆ ಶೇಕಡ ಮೂರು ಪಾಯಿಂಟ್ ನಾಲ್ಕರಷ್ಟು ಕುಸಿತ ದಾಖಲಿಸಿದೆ. ಇನ್ನು ಪ್ರಮುಖ ಟೆಕ್ ಕಂಪನಿಗಳು ಲಿಸ್ಟ್ ಆಗಿರುವ ನಾಸ್ಡಾಕ್ ಸೂಚ್ಯಂಕವು ಒಂದೇ ಬಾರಿಗೆ ಐದು ಪಾಯಿಂಟ್ ಎಂಟು ಪರ್ಸೆಂಟ್ನಷ್ಟು ಇಳಿಕೆಯಾಗಿದೆ. ಎನ್ವಿಡಿಯಾ, ಆಪಲ್, ಅಮೆಜಾನ್ ಸೇರಿದಂತೆ ಬಹುತೇಕ ಎಲ್ಲ ಟೆಕ್ ಕಂಪನಿಗಳ ಷೇರು ಬೆಲೆಯು ಶೇಕಡ ಆರರಿಂದ ಎಂಟರವರೆಗೂ ಕುಸಿತ ಕಂಡಿವೆ. ಇದರ ಜೊತೆಗೆ ನೈಕಿ ಷೇರು ಹನ್ನೆರಡು ಪರ್ಸೆಂಟ್, ಜೀಪ್ ತಯಾರಿಕಾ ಕಂಪನಿ ಸ್ಟೆಲಾಂಟಿಸ್ ಷೇರು ಬೆಲೆಯು ಏಳು ಪರ್ಸೆಂಟ್ನಷ್ಟು ಇಳಿಕೆಯಾಗಿದೆ. ಮೆಕ್ಸಿಕೋ ಮತ್ತು ಕೆನಡಾದ ಮೇಲೂ ಸುಂಕ ಹಾಕಿರೋದ್ರಿಂದ ಅಲ್ಲಿ ಉತ್ಪಾದನಾ ಘಟಕಗಳನ್ನು ಹೊಂದಿರೋ ಅಮೆರಿಕದ ಕಂಪನಿಗಳಿಗೆ ಭಾರಿ ಹೊಡೆತ ಬಿದ್ದಿದೆ. ಅಸೆಂಬ್ಲಿ ಮತ್ತು ತಯಾರಿಕೆ ಎರಡನ್ನೂ ನಿಲ್ಲಿಸೋ ಪರಿಸ್ಥಿತಿ ಕಂಪನಿಗಳಿಗೆ ಎದುರಾಗಿದೆ. ಎರಡೆರಡು ಕಡೆ ಕಂಪನಿಗಳು ಸುಂಕ ಕೊಟ್ಟು ಪ್ರಾಡಕ್ಟ್ ಅನ್ನು ಮಾರಾಟ ಮಾಡಿ ಅದರಿಂದ ಲಾಭ ಗಳಿಸೋದು ಈಗ ಸವಾಲಿನ ಮಾತಾಗಿದೆ. ಅಮೆರಿಕದ ಡಾಲರ್ ಮೌಲ್ಯವು ಯೂರೋ, ಜಪಾನ್ನ ಯೆನ್ ಹಾಗೂ ಸ್ವಿಸ್ನ ಫ್ರಾಂಕ್ ಕರೆನ್ಸಿ ಎದುರು ಎರಡು ಪರ್ಸೆಂಟ್ ಕಡಿಮೆಯಾಗಿರೋದು ಷೇರುಪೇಟೆಯಲ್ಲಿ ತಲ್ಲಣಕ್ಕೆ ಮತ್ತೊಂದು ಕಾರಣ. ಇದರ ಜೊತೆಗೆ ತೈಲ ಬೆಲೆಯು ಶೇಕಡ ಆರರಷ್ಟು ಕಡಿಮೆಯಾಗಿದೆ ಹಾಗೂ ಹೂಡಿಕೆದಾರರು ಚಿನ್ನವನ್ನು ಸಹ ಮಾರಾಟ ಮಾಡ್ತಿದ್ದಾರೆ. ಕೆಲವು ಹೂಡಿಕೆದಾರರು ಎರಡು ವರ್ಷಗಳಿಂದ ಆಗಿರುವ ಹೂಡಿಕೆಯ ಲಾಭವನ್ನು ಪಡೆಯೋಕೆ ಮುಂದಾಗಿದ್ರೆ, ಇನ್ನು ಕೆಲವರು ಆರ್ಥಿಕ ಹಿಂಜರಿತ ಸೃಷ್ಟಿಯಾಗುವ ಆತಂಕದಲ್ಲಿ ಹೂಡಿಕೆಯನ್ನು ಸೇಫ್ ಮಾಡಿಕೊಳ್ಳೋಕೆ ಷೇರುಗಳನ್ನು ಮಾರಾಟ ಮಾಡ್ತಿದ್ದಾರೆ. ಕಚ್ಚಾ ತೈಲ, ಚಿನ್ನದ ಬೆಲೆಯೂ ಇಳಿಕೆ. ಅಮೆರಿಕನ್ ಡಾಲರ್ ಮೌಲ್ಯವು ಕುಸಿತ. ಏಪ್ರಿಲ್ ಐದರಿಂದ ಅಮೆರಿಕಕ್ಕೆ ಬೇರೆ ದೇಶಗಳಿಂದ ಬರೋ ಎಲ್ಲ ವಸ್ತುಗಳ ಮೇಲೂ ಕನಿಷ್ಠ ಹತ್ತು ಪರ್ಸೆಂಟ್ ಸುಂಕವನ್ನು ವಿಧಿಸಲಾಗ್ತಿದೆ. ಅದರಲ್ಲೂ ಚೀನಾದ ವಸ್ತುಗಳಿಗೆ ಹೊಸದಾಗಿ ಮೂವತ್ನಾಲ್ಕು ಪರ್ಸೆಂಟ್ ಟಾರಿಫ್ ಘೋಷಣೆಯಾಗಿರೋದ್ರಿಂದ ಅದರ ಮೇಲೆ ಒಟ್ಟು ಸುಂಕ ಐವತ್ನಾಲ್ಕು ಪರ್ಸೆಂಟ್ ಆಗುತ್ತೆ.
ಭಾರತದ ವಸ್ತುಗಳ ಮೇಲೆ ಇಪ್ಪತ್ತಾರು ಪರ್ಸೆಂಟ್ ಸುಂಕ ವಿಧಿಸಲಾಗಿದೆ. ಇನ್ನು ಎಲ್ಲ ದೇಶಗಳ ಆಟೋಮೊಬೈಲ್ಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಫಿಕ್ಸ್ ಆಗಿದೆ. ಯುರೋಪಿಯನ್ ಒಕ್ಕೂಟಕ್ಕೆ ಇಪ್ಪತ್ತು ಪರ್ಸೆಂಟ್, ಜಪಾನ್ಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಟಾರಿಫ್ ಹಾಕಲಾಗಿದೆ. ಇನ್ನು ಪುಟ್ಟ ರಾಷ್ಟ್ರಗಳಾದ ತೈವಾನ್ ಹಾಗೂ ವಿಯೆಟ್ನಾಂ ಕೂಡ ಸುಂಕದ ಹೊಡೆತಕ್ಕೆ ಸಿಲುಕಿವೆ. ಕಚ್ಚಾ ತೈಲ ಏಳು ಪರ್ಸೆಂಟ್, ಚಿನ್ನ ಒಂದು ಪರ್ಸೆಂಟ್ ಇಳಿಕೆಯಾದರೆ ನಾಸ್ಡಾಕ್ ಸೂಚ್ಯಂಕವು ಐದು ಪರ್ಸೆಂಟ್ ಸಮೀಪದಲ್ಲಿ ಇಳಿಕೆಯಾಗಿದೆ. ಎಸ್ ಅಂಡ್ ಪಿ ಐನೂರು ಇನ್ನೂರ ಹತ್ತು ಅಂಶಕ್ಕೂ ಹೆಚ್ಚು ಕುಸಿತ ಕಂಡಿದೆ. ರಸೆಲ್ ಟೂ ತೌಸಂಡ್ ಕೂಡ ಶೇಕಡ ಆರರಷ್ಟು ಕಡಿಮೆಯಾಗಿದ್ದು, ಹೂಡಿಕೆದಾರರ ಬಿಲಿಯನ್ ಗಟ್ಟಲೆ ಹೂಡಿಕೆಯು ಕೊಚ್ಚಿಕೊಂಡು ಹೋಗಿದೆ. ಇದರ ಜೊತೆ ಕ್ರಿಪ್ಟೋ ಕರೆನ್ಸಿಗಳ ಬೆಲೆ ಕೂಡ ಕಡಿಮೆಯಾಗಿದೆ. ಆದರೆ ಕಚ್ಚಾ ತೈಲ ಬೆಲೆ ಮತ್ತು ಚಿನ್ನದ ಬೆಲೆ ಕುಸಿತ ಕಂಡಿದ್ದು, ಅದರ ಜೊತೆಗೆ ಡಾಲರ್ ಮೌಲ್ಯವು ಇಳಿಕೆಯಾಗಿರೋದ್ರಿಂದ ಭಾರತದಂಥ ರಾಷ್ಟ್ರಗಳಿಗೆ ತೈಲ ಮತ್ತು ಚಿನ್ನ ಆಮದು ಬೆಲೆಯು ಕಡಿಮೆಯಾಗೋ ಸಾಧ್ಯತೆ ಇದೆ. ಒಟ್ನಲ್ಲಿ ಟ್ರಂಪ್ ಕೊಟ್ಟಿರೋ ಸುಂಕದ ಏಟು ಮೊದಲ ದಿನವೇ ಅಮೆರಿಕಕ್ಕೆ ತಿರುಗೇಟು ಕೊಟ್ಟಿದೆ. ಆದರೆ ಮುಂದಿನ ದಿನಗಳಲ್ಲಿ ಕಂಪನಿಗಳ ಬೆಳವಣಿಗೆ ಹಾಗೂ ಲಾಭದ ಮೇಲೂ ಇದು ಪರಿಣಾಮ ಬೀರೋದ್ರಿಂದ ಷೇರುಪೇಟೆಗಳಲ್ಲಿ ವಹಿವಾಟು ಯಾವ ಕಡೆಗೆ ಸಾಗುತ್ತೋ ಕಾದ್ ನೋಡಬೇಕಿದೆ.